ಮಕ್ಕಳು ಈ ರೀತಿ ಓವರ್ ಸ್ಟಿಮ್ಯುಲೇಷನ್ ಇರುವಂತಹ ವಿಡಿಯೋ ಅಂದ್ರೆ ತುಂಬಾ ಹೈ ಪೇಸ್ ಅಲ್ಲಿ ತುಂಬಾ ಫಾಸ್ಟ್ ರೇಟ್ ಅಲ್ಲಿ ಇದು ಓಡ್ತಾ ಇರುತ್ತೆ. ಸೊ ಮಕ್ಕಳು ಇದನ್ನ ನೋಡಿದ್ರೆ ಮೂರ್ ಪ್ರಾಬ್ಲಮ್ ಆಗುತ್ತೆ. ಮೊದಲನೇದು, ಮಕ್ಕಳು ಹೈಪರ್ ಆಕ್ಟಿವ್ ಆಗ್ತಾರೆ. ಎರಡನೇದು, ಮಕ್ಕಳಿಗೆ ಒಂದು ಫೋಕಸ್ ಅನ್ನೋದು ತುಂಬಾ ಡಿಫಿಕಲ್ಟ್ ಆಗುತ್ತೆ. ಅಂದ್ರೆ ಫೋಟಲ್ ಫೋಕಸ್ ಮಾಡೋದಕ್ಕೆ ಸ್ಕೂಲಲ್ಲಿ ಆಗಿರ್ಬೋದು, ಮನೇಲಾಗಿರ್ಬೋದು, ಆಕ್ಟಿವಿಟಿ ಆಗಲಿ ಕೆಲಸ ಆಗಲಿ ಫೋಕಸ್ ಮಾಡೋದಕ್ಕೆ ಆಗೋದಿಲ್ಲ. ಇದರಿಂದ ಮಕ್ಕಳಿಗೆ ಸ್ಕೂಲ್ ಅಕಾಡೆಮಿಕ್ಸ್ ಅಲ್ಲಿ ತುಂಬಾ ಪೆಟ್ಟು ಬೀಳೋ ಚಾನ್ಸಸ್ ಇರುತ್ತೆ. ಮೂರನೇದು, ಡಿಸ್ಟರ್ಬ್ ಸ್ಲೀಪ್ ಆಗುತ್ತೆ. ಮಕ್ಕಳು ಸರಿಯಾಗಿ ನಿದ್ದೆ ಮಾಡೋದಕ್ಕಾಗೋದಿಲ್ಲ. ಈ ಏಜ್ ಅಲ್ಲಿ ಮಕ್ಕಳಿಗೆ ನಿದ್ದೆ ಅನ್ನೋದು ತುಂಬಾ ವೈಟಲ್ ರೋಲ್ ನ ಪ್ಲೇ ಮಾಡ್ತಾ ಇರುತ್ತೆ ಅವರ ಗ್ರೋತ್ ಮತ್ತೆ ಡೆವಲಪ್ಮೆಂಟ್ಗೆ. ನೀವು ಮಕ್ಕಳಿಗೆ ಈ ತರ ಸ್ಕ್ರೋಲ್ ಅಪ್ ಮಾಡೋದಕ್ಕೆ ಹೈ ಸ್ಟಿಮ್ಯುಲೇಟೆಡ್ ಇರುವಂತಹ ಫೋನ್ ಅಡಿಕ್ಷನ್ ಇದ್ರೆ ಮಕ್ಕಳಿಗೆ ದಯವಿಟ್ಟು ಈಗಲೇ ಸ್ಟಾಪ್ ಮಾಡಿ. ಇದು ಮಕ್ಕಳ ಒಂದು ಬೆಳವಣಿಗೆಗೆ ತುಂಬಾ ಹಾನಿಕರ ಅಂತ ಹೇಳ್ತಾರೆ. ಸೊ ಈ ರೀತಿ ಅಡಿಕ್ಷನ್ ನ ಹೇಗೆ ಕಡಿಮೆ ಮಾಡೋದು ಅಂತ ಅಂದ್ರೆ ಅವರ ಸ್ಕ್ರೀನ್ ಟೈಮ್ ನ ಲಿಮಿಟ್ ಮಾಡಿ, ಮತ್ತೆ ಅವ್ರು ಏನ್ ನೋಡ್ತಾ ಇದಾರಲ್ಲ ಅದನ್ನೆಲ್ಲ ಎಜುಕೇಟಿವ್ ಮತ್ತೆ ಪ್ರೊಡಕ್ಟಿವ್ ಆಗಿ ಸ್ಕ್ರೀನ್ ಟೈಮ್ ನ ಕೊಡಿ. ಸೊ ಮಕ್ಕಳಿಗೆ ಈ ರೀತಿ ಮಾಡೋದ್ರಿಂದ ಯಾವುದೇ ರೀತಿ ತೊಂದರೆ ಆಗೋದಿಲ್ಲ. shorts ಮತ್ತೆ reels ತುಂಬಾ ಫಾಸ್ಟ್ ಆಗಿ ಹೋಗೋದ್ರಿಂದ ಮಕ್ಕಳ ಬ್ರೈನ್ಗೆ ತುಂಬಾ ಅಫೆಕ್ಟ್.